ಸಿಎಂ ಕಪ್ ಎರಡ್ ಸಾವಿರದ ಇಪ್ಪತ್ತಾರು ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಪಂದ್ಯಾವಳಿಯ ಲೋಗೋವನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ KV Prabhakar ಅನಾವರಣಗೊಳಿಸಿದ್ದಾರೆ. ಜನಪ್ರತಿನಿಧಿಗಳು, ಅಧಿಕಾರಿಗಳು, ಮಾಧ್ಯಮ, ಚಲನಚಿತ್ರ ಕ್ಷೇತ್ರ ಮತ್ತು ವೈದ್ಯಕೀಯ ರಂಗದವರಿಗಾಗಿ ನೈನ್ ಡ್ರೀಮ್ಸ್ ಸಂಸ್ಥೆ ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಪಂದ್ಯಾವಳಿ ಆಯೋಜಿಸ್ತಾ ಇದೆ. ಸಚಿವ ಜಮೀರ್ ಅಹಮದ್ ಖಾನ್ ಅವರ ಮಾಧ್ಯಮ ಸಲಹೆಗಾರ ಲಕ್ಷ್ಮೀನಾರಾಯಣ್, ಪ್ರೆಸ್ ಕ್ಲಬ್ ಕಾರ್ಯದರ್ಶಿ, ರಾಜ್ಯ ಖೋಖೋ ಸಂಘದ ಉಪಾಧ್ಯಕ್ಷ ಜಿವೈ ಮಂಜುನಾಥ್, ಚಲನಚಿತ್ರ ನಟಿ ಜಯಶ್ರೀ, ಡ್ಯಾನ್ಸ್ ಮಾಸ್ಟರ್ ನಟ ಚಂದ್ರ ಮಯೂರ್, ಕಲಾವಿದರಾದ ಅಲಕಾನಂದ, ಕ್ರೀಡಾ ತರಬೇತುದಾರ ಆಶಿಕ್ ಉಪಸ್ಥಿತರಿದ್ದರು. ಇವತ್ತು ಸಿಎಂ ಕಪ್ ಎರಡ್ ಸಾವಿರದ ಇಪ್ಪತ್ತಾರರ ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಪಂದ್ಯಾವಳಿಯ ಲೋಗೋವನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿರುವಂಥ KV Prabhakar ಅವರು ಅನಾವರಣಗೊಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಮಾಧ್ಯಮ, ಚಲನಚಿತ್ರ ಕ್ಷೇತ್ರ ಮತ್ತು ವೈದ್ಯಕೀಯ ರಂಗದವರಿಗಾಗಿಯೇ ನೈನ್ ಡ್ರೀಮ್ಸ್ ಸಂಸ್ಥೆ ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಪಂದ್ಯಾವಳಿ ಏನು ಆಯೋಜನೆ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಈ ಒಂದು ಮ್ಯಾಚ್ನ ಲೋಗೋವನ್ನು ಉದ್ಘಾಟನೆ ಮಾಡಲಾಗಿದೆ, ಅನಾವರಣಗೊಳಿಸಲಾಗಿದೆ. ಸಚಿವ ಜಮೀರ್ ಅಹಮದ್ ಖಾನ್ ಅವರ ಮಾಧ್ಯಮ ಸಲಹೆಗಾರ ಆಗಿರುವಂಥ ಲಕ್ಷ್ಮೀನಾರಾಯಣ್ ಹಾಗೆ ಪ್ರೆಸ್ ಕ್ಲಬ್ ಕಾರ್ಯದರ್ಶಿ, ರಾಜ್ಯ ಖೋಖೋ ಸಂಘದ ಉಪಾಧ್ಯಕ್ಷ ಆಗಿರುವಂಥ ಜಿ ವೈ ಮಂಜುನಾಥ್ ಅವರು ಕೂಡ ಉಪಸ್ಥಿತರಿದ್ದರು. ಚಲನಚಿತ್ರ ನಟಿಯಾಗಿರುವಂಥ ಜಯಶ್ರೀ ಅವರು, ಡ್ಯಾನ್ಸ್ ಮಾಸ್ಟರ್ ಆಗಿರುವಂಥ ನಟ ಚಂದ್ರಮಯೂರ್, ಕಲಾವಿದರಾಗಿರುವಂಥ ಅಲಕಾನಂದ, ಕ್ರೀಡಾ ತರಬೇತುದಾರ ಆಶಿಕ್ ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.